ಈ ರಂಗೋಲಿ ಶತಮಾನಗಳ ಅಲ್ಲ ಹಾಕೊಂಡ್ ಬಂದಿದ್ದಾಳಲ್ಲ, ಪ್ರತಿಯೊಂದು ಮನೆಯಲ್ಲೂ ಒಂದು ಆರ್ಟಿಸ್ಟ್ ಇದ್ದಾಳೆ. ಆತ್ಮ ಗೌರವ ಇರುವಲ್ಲಿ ಜಗತ್ತೇ ಗೌರವಿಸುತ್ತೆ. ನೀವು ಯಾವತ್ತೂ ನಿಮ್ಮ ಸ್ತ್ರೀತ್ವದ ಬಗ್ಗೆ ಬಹಳ ಹೆಮ್ಮೆ ಪಡ್ತೀರೋ ಅವತ್ತು ಜಗತ್ತು ನಿಮ್ಮನ್ನ ತುಂಬಾ ಗೌರವದಿಂದ ನೋಡುತ್ತೆ. ಏನು ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಮಾಡೋರು ಗೃಹಿಣಿಯರೇ. ಅಯ್ಯೋ ಹೆಣ್ಣು ಜನ್ಮವೇ, ಅದು ಕನ್ನಡ ಸಿನಿಮಾ ಡೈಲಾಗ್ ಅದು. ಅವ್ರ ದುಡ್ಡುಗೋಸ್ಕರ ಅಳುವಂಥವ್ರು ಮನೆಗೆ ಹೋಗಿ ನೋಡಿ ಗಯ್ಯಾಳಿಗಳಾಗಿರ್ತಾರವ್ರು. ನಮ್ ಹೆಣ್ಮಕ್ಳಿಗೆ ತುಂಬಾ ಬೇಗ ಡಿಪ್ರೆಷನ್ ಬರಲ್ಲ. ಸೊ ಸ್ತ್ರೀ ಸೈಕ್ಯಾಟ್ರಿಸ್ಟ್ ಆಗಿ, ಡಾಕ್ಟರ್ ಆಗಿ, ಪ್ರೇಮಮಯ ಸಖಿಯಾಗಿ ಎಷ್ಟು ಪಾತ್ರಗಳನ್ನು ವಹಿಸ್ತಾಳೆ. ಸ್ತ್ರೀಯ ಪಾತ್ರ ನೋಡಿ, ಬೆಳಗ್ಗೆ ತಕ್ಷಣ ರಂಗೋಲಿ ಹಾಕಿ ಶುರು ಮಾಡ್ತಾರೆ, ಹೊಸಲು ತೊಳೆದು ರಂಗೋಲಿ ಹಾಕಿ. Oh, outdated, old fashion. But ಒಂದ್ ಹೇಳ್ತೀನಿ ಕೇಳಿ, ಈ ರಂಗೋಲಿ ಶತಮಾನಗಳ ಅಲ್ಲ ಹಾಕೊಂಡ್ ಬಂದಿದ್ದಾಳಲ್ಲ, ಪ್ರತಿಯೊಂದು ಮನೆಯಲ್ಲೂ ಒಂದು ಆರ್ಟಿಸ್ಟ್ ಇದ್ದಾಳೆ. ನೂರಾರು ಬಗೆಯ ಚುಕ್ಕೆ ರಂಗೋಲಿಗಳು, ಗೆರೆ ರಂಗೋಲಿಗಳು. ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ಇದೆಲ್ಲ ಔಟ್ಡೇಟೆಡು, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಈ ಕಾಲದ ಹೆಣ್ಮಕ್ಳು ಫಸ್ಟ್ ಆಫ್ ಆಲ್ ಅಷ್ಟೊತ್ತಿಗೆ ಹೇಳೋದೇ ಇಲ್ಲ, ಹಾಕೋದು ಇಲ್ಲ. ಅವ್ರಿಗೆ ರಂಗೋಲಿ ಅನ್ನೋ ಒಂದು ಆರ್ಟೇ ಹೊಟ್ಟೋಯ್ತು. ಆದ್ರೆ ಹಾಕ್ಲೇಬೇಕು ಅನ್ನೋ ಆ ಹಪಹಪೆ ಇದೆಯಲ್ಲ ಫೇಸ್ಬುಕ್ ಅಲ್ಲಿ ನಾನು ಒಂದ್ಸಲ ನೋಡಿದೆ, ಯಾರೋ ತುಂಬಾ ಚೆನ್ನಾಗಿ ರಂಗೋಲಿ ಹಾಕಿದ್ರು, ದಿನಾ ಬರ್ತಾ ಇರುತ್ತೆ. ಒಂದ್ಸಲ ನೀವು ನೋಡ್ಬಿಟ್ರೆ ಅವ್ರಿಗೆ ಗೊತ್ತಾಗೋಗ್ಬಿಡುತ್ತಲ್ಲ. ಅಂದ್ರೆ ಅಲ್ಲಾದ್ರೂ ಹಾಕಬೇಕು ಅಂತ ಆಸೆ. ಮನೆ ಮನೆ ಬಾಗ್ಲಲ್ಲಿ ಎಷ್ಟು ಮನೆ ಮನೇಲಿ ಒಂದು ಡಾಕ್ಟರ್ ಹೆಣ್ಣು. ನಾನು ಒಂದ್ಸಲ ಇಂಗ್ಲೆಂಡಲ್ಲಿ ಇದ್ದೆ, ಇಡೀ ದಿನ ಓಟಾಟ ಓಡಾಟ ಓಡಾಟ, ನಂಗೆ ತುಂಬಾ ತಲೆ ಸುತ್ತು ಎಲ್ಲ ಶುರು ಆಗೋಯ್ತು. ಅಲ್ಲೆಲ್ಲ ಡಾಕ್ಟರ್ಗೆ ಹೋದ್ರೆ ಎಷ್ಟಾಗುತ್ತೆ ಅಂದ್ರೆ ನಾವು ಏನೇನು ದುಡ್ಡು ತೊಗೊಂಡಿದ್ವಿ ಒಂದೇ ಸಲಕ್ಕೆ ಮುಗಿದೋಗ್ಬಿಡುತ್ತೆ, ಖರ್ಚಾಗ್ಬಿಡುತ್ತೆ. ಅದಕ್ಕೆ ನನ್ನ ಕಸಿನ್ ಇದ್ದಾಳೆ, ಬೇಡ ಬೇಡ ಅಂತಂದು ಮನೇಲೇ ಏನಾದ್ರು ಮಾಡ್ಕೊಂಬಿಡು. ನಮ್ಮ ಅಮ್ಮಂಗೆ ಕಾಲ್ ಮಾಡಿದೆ ನಾನು, ಅಮ್ಮ ಹಿಂಗಾಗೋಗ್ಬಿಟ್ಟಿದೆ ನನಗೆ ತುಂಬ ಇದು, ಏನ್ ಬೇಡ, ಒಂದಿಷ್ಟು ಜೀರಿಗೆನ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಬಾಟ್ಲಲ್ಲಿ ಜೀರಿಗೆ ನೀರು ವಿತ್ ಜೀರಿಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಕುಡಿತಾ ಬಾ ಅಂತ. ನಿಜವಾಗ್ಲೂ ಅರ್ಧ ದಿನದಲ್ಲಿ ನಾನು ಫುಲ್ ನಾರ್ಮಲ್ ಆಗ್ಬಿಟ್ಟೆ. ನನ್ನ ಹೋಸ್ಟ್ ಇಬ್ರು ಇದ್ರು, ನೋಡ್ತಾ ಇದ್ರು, ವಾ that's really great, ಏನ್ ಮಾಡಿದ್ರಿ ನೀವು? ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಬಂದ್ರು. ಮನೆ ಮನೇಲಿ ಒಂದು ಡಾಕ್ಟರ್ ಇರ್ತಾಳೆ, ಉಷ್ಣ ಆದ್ರೆ ಏನಾಗ್ಬೇಕು, ಪಿತ್ತ ಆದ್ರೆ ಏನ್ ಮಾಡ್ಬೇಕು, ಏನ್ ಮಾಡ್ದೆ ಏನಾಗ್ಬೇಕು, ಇದೆಲ್ಲ ಜ್ಞಾನ ಅಲ್ವಾ? ಅಯ್ಯೋ, ಕೆಲವರು ಹೆಣ್ಮಕ್ಳು ಹೇಳೋದುಂಟು, ನೀವೇ ಏನು ಏನ್ ಮಾಡ್ತಿದ್ದೀವಿ ಅಂದ್ರೆ, ಏನಿಲ್ಲ ನಾನು ಬರೀ ಗೃಹಿಣಿ. ನಾನು ಹೇಳ್ತೀನಿ ಹಂಗೆ ಹೇಳ್ಬಾರ್ದು, ನಾನು ಗೃಹಿಣಿ ಅಂತ ಹೇಳಿ ನೀವು ಅಂತ. ಏನು ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಮಾಡೋರು ಗೃಹಿಣಿಯರೇ ಆಕ್ಚುಲಿ. ಅದ್ರ ಬಗ್ಗೆ ಹೆಮ್ಮೆ ಯಾಕಿಲ್ಲ ಅಂತ, ಮಾತೃತ್ವದ ಬಗ್ಗೆ, ಗೃಹಿಣಿ ಪಾತ್ರದ ಬಗ್ಗೆ ಹೆಮ್ಮೆ ಯಾಕಿಲ್ಲ? ನಿಮ್ ಮಕ್ಕಳ ಹತ್ರ ನೀವು ತೋರಿಸ್ಬೇಕು, ನೀವು ನಾನ್ ತಾಯಿ, I am the leader of the house, ಹೆಮ್ಮೆ ಪಡ್ಬೇಕು. ಮಕ್ಕಳೆಲ್ಲ ಮೇಲ್ ಬರ್ಲಿ, ನಾವಂತೂ ಏನು ಮಾಡಿಲ್ಲ. ಏನ್ ಮಾಡಿಲ್ವಾ ನೀವು? ಯಾರ್ಯಾರು ಸಂಡೇ ರಜಾ ತಗೊಂಡಿದ್ದೀರಾ ನೀವು ಅಡುಗೆಗೆ? ನಿಮ್ಗೆ ಏನಾದ್ರು ಸಂಬಳ ಕೊಟ್ಟಿದ್ದಾರೆ ತಿಂಗಳು ತಿಂಗಳು ಮಾಡಕ್ಕೆ? ಏನು ತೆಗೆದುಕೊಳ್ದೆ ಹಗಲು ರಾತ್ರಿ ಮಕ್ಕಳಿಗಾಗಿ ಮಾಡುವಂಥ, ಹಿರಿಯರಿಗಾಗಿ ಮಾಡುವಂಥ ಗೃಹಿಣಿ ಸಾಮಾನ್ಯ ಪಾತ್ರ ಅಲ್ಲ. ಅದ್ರ ಬಗ್ಗೆ ಯಾರು ಗೌರವ ಕೊಡ್ತಾರೋ ನಾವಂತೂ ಕೊಡ್ಬೇಕು. ಆತ್ಮ ಗೌರವ ಇರುವಲ್ಲಿ ಜಗತ್ತೇ ಗೌರವಿಸುತ್ತೆ. ನೀವು ಯಾವತ್ತೂ ನಿಮ್ಮ ಸ್ತ್ರೀತ್ವದ ಬಗ್ಗೆ ಬಹಳ ಹೆಮ್ಮೆ ಪಡ್ತೀರೋ ಅವತ್ತು ಜಗತ್ತು ನಿಮ್ಮನ್ನ ತುಂಬಾ ಗೌರವದಿಂದ ನೋಡುತ್ತೆ. ಅಯ್ಯೋ ಹೆಣ್ಣು ಜನ್ಮವೇ, ಅದು ಕನ್ನಡ ಸಿನಿಮಾ ಡೈಲಾಗ್ ಅದು. ಅಯ್ಯೋ ಹೆಣ್ಣು ಜನ್ಮವೇ, ಅಯ್ಯೋ ಹಿಂಗಾಗ್ಬಾರ್ದಾಗಿತ್ತು. ಅವ್ರ ದುಡ್ಡುಗೋಸ್ಕರ ಅಳುವಂಥವ್ರು ಮನೆಗೆ ಹೋಗಿ ನೋಡಿ ಗಯ್ಯಾಳಿಗಳಾಗಿರ್ತಾರವ್ರು. ಅವ್ರ ಮಾತು ಕೇಳ್ಕೊಂಡು ನಾವು ನಮ್ಮ ಅಭಿಪ್ರಾಯಗಳನ್ನ ರೂಪಿಸ್ಕೋಬಾರ್ದು. ನಮ್ಮ ತಾಯಿಯಂದ್ರು, ಅಜ್ಜಿಯರು, ಮುತ್ತಜ್ಜಿಯರು ಮನೆಯಲ್ಲೇ ಡಾಕ್ಟರ್ ಆಗಿ, ಸೈಕಾಲಜಿಸ್ಟ್ ಆಗಿ. ನಮ್ ಹೆಣ್ಮಕ್ಳಿಗೆ ತುಂಬಾ ಬೇಗ ಡಿಪ್ರೆಷನ್ ಬರಲ್ಲ, ಮೆಕಾಲೆ ಎಫೆಕ್ಟ್ ಇಂದ ಬರ್ಬೋದೇನೋ, ಬಟ್ ಅಪ್ಪಟ ಸಂಸ್ಕೃತಿ ಇರುವವ್ರಿಗೆ ಡಿಪ್ರೆಷನ್ ಬರಲ್ಲ. ಯಾಕೆ ಗೊತ್ತಾ? ಬೇಜಾರಾಗಿದೆ ಅಂತ ಇಟ್ಕೊಳ್ಳಿ, ಅತ್ತೆ ಕಾಟನ, ಅದ್ನೇ ಕಾಟ, ಯಜಮಾನ್ರು ಏನೋ ಒಂದಿರುತ್ತೆ ಎಲ್ಲರದು, ಸಾರ್ವತ್ರಿಕ ಪ್ರಾಬ್ಲಮ್ ಅದು. ಆಯ್ತಾ? ತಕ್ಷಣ ಏನ್ ಮಾಡ್ತಾರೆ ಯಜಮಾನ್ರ ಆ ಕಡೆ ಹೋದ ತಕ್ಷಣ ಪಕ್ಕದ ಮನೆ ಜಯಮ್ಮನವ್ರೇ ಏನ್ ತುಂಬಾ ಕೆಲ್ಸನಾ ಅಂತ. ಜಯಮ್ಮನವ್ರಿಗೆ ಗೊತ್ತು ಇವ್ರಿಗೆ ಏನೋ ಸ್ವಲ್ಪ ಕೌನ್ಸೆಲಿಂಗ್ ಬೇಕು ಅಂತ, ಟೋನಲ್ಲೇ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಬಿಡಿ ಕೆಲ್ಸ ಇದ್ದದೆ, ಹೇಳಿ ಸುಬ್ಬಮ್ಮನವ್ರೆ ಏನ್ ಬೇಕಂತ. ಏನಿಲ್ಲ ರೀ, ಹಾಗೆ ಸ್ವಲ್ಪ ನೋಡಿ ನಮ್ಮ ಅತ್ತೆ ಹೀಗೆ, ನಮ್ಮ ಮಾವ ಹಿಂಗೆ, ನಮ್ಮ ಇವ್ರು ಹಿಂಗೆ, ನಮ್ಮ ಯಜಮಾನ್ರು ಹಿಂಗೆ, ಏನ್ ಮಾಡೋದಿಲ್ಲ, ಈ ಮನೆ ಕೊಟ್ಬಿಟ್ರು ನಮ್ಮ ಅಂತೆಲ್ಲ ಒಂದಷ್ಟು ಹೇಳ್ಕೊಳ್ತಾರೆ. ಆಗ ಜಯಮ್ಮನವ್ರು ಹೇಳ್ತಾರೆ, ಅಯ್ಯೋ ನಮ್ಮನೇನೂ ಅಷ್ಟೇ ರೀ, ನಮ್ಮ ನಾದ್ನಿ ಹೀಗೆ, ನಮ್ಮ ಅತ್ತೆ ಹೀಗೆ. ಹೌದಾ, ಸದ್ಯ ಸಮಾಧಾನ ಆಯ್ತು, ಸಮಾನ ದುಃಖಿಗಳು. ಆಮೇಲೆ ಅದು ಇದು ಮಾತಾಡ್ತಾರೆ ಅರ್ಧ ಗಂಟೆ. ಅಯ್ಯೋ ಕುಕ್ಕರ್ ಇಟ್ಬಿಟ್ಟು ಬಂದಿದ್ದೆ, ಬರ್ತೀನಿ ನಮ್ಮ ಮನೆ ಮನೆಯವ್ರು ಬಂದ್ಬಿಡ್ತಾರೆ ಬೇಗ ಇವತ್ತು ಅಂತ ಓಡೋಗ್ಬಿಡ್ತಾರೆ. ವಾಪಸ್ ಯಜಮಾನ್ರು ಮನೆಗೆ ಬರೋ ಹೊತ್ತಿಗೆ ಅವ್ರ ಮೇಲೆ ಕಹಿನೇ ಇಲ್ಲ ಇವ್ರ ಮನ್ಸಲ್ಲಿ, ಎಲ್ಲ ಮರ್ತಾಯ್ತು, ಔಟ್ಲೆಟ್ ಬಂದ್ಬಿಡ್ತಲ್ಲ, ಅಲ್ಲಲ್ಲೇ ಕೌನ್ಸೆಲಿಂಗ್ ಆಗತ್ತೆ. ಸೊ ಸ್ತ್ರೀ ಸೈಕ್ಯಾಟ್ರಿಸ್ಟ್ ಆಗಿ, ಡಾಕ್ಟರ್ ಆಗಿ, ಪ್ರೇಮಮಯ ಸಖಿಯಾಗಿ ಎಷ್ಟು ಪಾತ್ರಗಳನ್ನು ವಹಿಸ್ತಾಳೆ. ಇದೆಲ್ಲವನ್ನು ಪ್ರೇಮದಿಂದ ಮಾಡಿದ್ರೆ ಅದು ಕರ್ಮಯೋಗ ಆಗತ್ತೆ. ಹೊರೆ ಅಂತ ಅನ್ಕೊಂಡ್ರೆ, ಈ ಲೆಫ್ಟಿಸ್ಟ್ಗಳ ಮಾತು ಕೇಳ್ಕೊಂಡ್ರೆ ನಮ್ಮ ಸಂಸಾರ ಹಾಳಾಗತ್ತೆ.